ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಓಹೋ, ಇಷ್ಟು ದಿನ ಇಲ್ಲದೇ ಇರೋ ಜವಾಬ್ದಾರಿ ಈಗ ಇದ್ದಕ್ಕಿದ್ದ ಹಾಗೆ ಜ್ಞಾಪಕಕ್ಕೆ ಬಂದ್ಬಿಡ್ತಾ ಬಾಡಿಗೆ ಮಗನೇ ಅಂತಾಳೆ ಸುಂದ್ರಿ. ನೋಡು ಸುಂದ್ರಿ, ನಾನು ಆವಾಗಲೇ ಕ್ಲಿಯರಾಗಿ ಹೇಳಿದ್ದೀನಿ, ಒಪ್ಕೊಂಡಿದ್ದೀನಿ ಕೂಡ. ನಾನು ಕೆಲವು ಜವಾಬ್ದಾರಿಗಳನ್ನು ನಿಭಾಯಿಸಿರಲಿಲ್ಲ, ಅದನ್ನು ಮರ್ತುಬಿಟ್ಟಿದ್ದೆ, ಕೆಲವು ತಪ್ಪುಗಳನ್ನು ಕೂಡ ಮಾಡಿದ್ದೀನಿ. ಇದೆಲ್ಲ ಯಾವುದೂ ಇಲ್ಲ ಅಂತ ಖಂಡಿತ ಹೇಳಲ್ಲ. ಇದನ್ನು ಸರಿ ಮಾಡಬೇಕು ಅಂತಲೇ ನಾನು ಇಲ್ಲಿಗೆ ಬಂದಿರೋದು ಅಂತಾನೆ ತಾಂಡವ್. ಇದು ಅಳಿಯಂದರೆ ನನಗೆ ತುಂಬ ಖುಷಿ ಕೊಡುವಂಥ ಮಾತು. ಒಬ್ಬ ಮನುಷ್ಯನಿಗೆ ಪಶ್ಚಾತ್ತಾಪಕ್ಕಿಂತ ದೊಡ್ಡ ಶಿಕ್ಷೆ ಬೇರೆ ಯಾವುದೂ ಇಲ್ಲ ಅಂತ ದೊಡ್ಡವ್ರು ಹೇಳ್ತಾರೆ. ಅದನ್ನು ನಿಮ್ಮನ್ನು ನೋಡಿದ ತಕ್ಷಣ ನಿಜ ಅನಿಸ್ತಿದೆ ಅಂತಾರೆ ಸುನಂದ. ಮಗನೇ ರಾಜ, ತುಂಬ ಖುಷಿ ಆಗ್ತಿದೆ ಕಣೋ. ನಾನು ಇವರಿಗೆಲ್ಲ ಹೇಳ್ತಿದ್ದ ನನ್ನ ಮಗ ಬದಲಾಗ್ತಾನೆ, ಎಲ್ಲ ಸರಿಪಡಿಸ್ತಾನೆ ಅಂತ. ಮತ್ತೆ ಇವನು ಇಲ್ಲಿಗೆ ಬಂದೇ ಬರ್ತಾನೆ, ಭಾಗ್ಯನ ಜೊತೆ ಸಂಸಾರ ಮಾಡೇ ಮಾಡ್ತಾನೆ ಅಂತ ಎಷ್ಟು ಸಲ ಹೇಳಲಿಲ್ಲ ಕೇಳು ಅಂತಾರೆ ಕುಸುಮ. ಅಮ್ಮ ಯಾಕಮ್ಮ ಏನೇನೋ ಅನ್ಕೋತಿದ್ಯಾ? ನಾನು ಯಾವಾಗ ಅದನ್ನು ಹೇಳಿದೆ? ಭಾಗ್ಯನ ಜೊತೆ ಸಂಸಾರ ಮಾಡೋದಾ? ಚಾನ್ಸೇ ಇಲ್ಲ, ನನಗೇನು ಹುಚ್ಚಿಡಿದಿದ್ಯಾ ಅಂತಾನೆ ತಾಂಡವ್. ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಅಳಿಯಂದರೆ ಇಷ್ಟೊತ್ತು ನೀವು ಇದನ್ನೇ ಅಲ್ವಾ ಹೇಳಿದ್ದು ಅಂತಾರೆ ಸುನಂದ. ಹೌದು ರಜಾ, ನೀನು ಇನ್ಮುಂದೆ ಇಲ್ಲೇ ಇರಬೇಕು ಅಂತ ತಾನೇ ಬ್ಯಾಗ್ ತಗೊಂಡು ಬಂದಿದ್ದು, ಅಪ್ಪನ ಹತ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ದು ಅಂತಾರೆ ಕುಸುಮ. ನಾನು ಯಾವಾಗಮ್ಮ ಅದನ್ನೆಲ್ಲ ಹೇಳಿದ್ದು? ನಿಮಗೆ ಹೇಗೆ ಬೇಕೋ ನೀವು ಆ ಥರ ಅಂದ್ಕೊಂಡ್ಬಿಟ್ರೆ ನಾನೇನು ಮಾಡಲಿ ಅಂತಾನೆ ತಾಂಡವ್. ಅಲ್ಲ ಅಳಿಯಂದರೆ ಮತ್ತ್ಯಾಕೆ ಬ್ಯಾಗ್ ಸಮೇತ ಮನೆಗೆ ಬಂದಿದ್ದೀರಾ ಅಂತಾರೆ ಸುನಂದ. ಯಾಕಂದರೆ ಅವತ್ತು ಹೋಗೋ ಅರ್ಜೆಂಟಲ್ಲಿ ನನ್ನ ಒಂದಿಷ್ಟು ಬಟ್ಟೆ, ಇಂಪಾರ್ಟೆಂಟ್ ಥಿಂಗ್ಸ್ ಎಲ್ಲ ಇಲ್ಲೇ ಬಿಟ್ಟು ಹೋಗಿದ್ದೆ, ಕಲೆಕ್ಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದೆ ಅಂತಾನೆ ತಾಂಡವ್. ನೋಡಿದ್ರ ಅತ್ತೆ, ನಾನು ಹೇಳಿದ್ದೆ ಅಲ್ವಾ ನಿಮಗೆ, ಇವ್ರು ಈ ಥರ ನಿರೀಕ್ಷೆ ಆಸೆಗಳನ್ನು ನಮ್ಗಳ ಮನಸ್ಸಲ್ಲಿ ಹುಟ್ಟಾಕ್ತಾನೆ ಇರ್ತಾರೆ ಅಂತ, ಆದರೆ ಕೊನೆಗೆ ಹೀಗೆ ಆಗುತ್ತೆ ಅಂತ ಅಂತಾಳೆ ಭಾಗ್ಯ. ಮತ್ತು ಈ ಕಾಲಿಗೆ ಬೀಳೋ ನಾಟಕ ಎಲ್ಲ ಯಾಕೆ ಮಾಡಿದ್ಯೋ ಅಂತಾರೆ ಧರ್ಮರಾಜ್. ಈ ನಾಟಕಕ್ಕೆ ಫಿದಾ ಆಗಿ ನೀವು ಅಮ್ಮ ಎಲ್ಲ ನಂಬಿದ್ರಿ ಅಲ್ವಾ ಇವರನ್ನು, ಇವರಿಗೆ ಪಶ್ಚಾತ್ತಾಪನೂ ಆಗಿಲ್ಲ ಏನೂ ಆಗಿಲ್ಲ ಅಂತಾಳೆ ಪೂಜಾ. ಏನು ನಿನ್ನ ಮಾತಿನರ್ಥ? ನಾನಿಲ್ಲಿ ಜವಾಬ್ದಾರಿ ತಗೊಳ್ಳೋಕ್ಕೆ ಬಂದಿರೋದು ಸುಳ್ಳು ಅಂತನಾ? ಅಲ್ಲ, ನೀವೆಲ್ಲ ಏನು ಅಂದ್ಕೊಂಡಿದ್ದೀರಾ? ಭಾಗ್ಯನಿಗೆ ಮಾತ್ರ ಈ ಮನೆ ಜವಾಬ್ದಾರಿ ತಗೊಳ್ಳೋಕೆ ಬರುತ್ತೆ, ನನಗೆ ಬರಲ್ಲ ಅಂತನಾ? ನನಗೂ ಜವಾಬ್ದಾರಿ ಇದೆ, ನನ್ನ ಅಪ್ಪ ಅಮ್ಮ ನನಗೂ ಸಂಬಂಧಪಟ್ಟಿರೋರು, ಅದಕ್ಕೆ ಅವರಿಗೆ ಏನು ಕೊಡಬೇಕು ಅದನ್ನು ಕೊಡೋದಕ್ಕೆ ಅಂತ ಬಂದಿದ್ದೀನಿ ಅಂತಾನೆ ತಾಂಡವ್. ಅಂದರೆ ಏನರ್ಥ ಅಂತಾರೆ ಧರ್ಮರಾಜ್. ಅಂದರೆ ನಿಮ್ಮಿಬ್ಬರಿಗೂ ಖರ್ಚಿಗಾಗುವಷ್ಟು ದುಡ್ಡು ಕೊಡೋಣ ಅಂತ ಬಂದಿದ್ದೀನಿ ಅಂತಾನೆ ತಾಂಡವ್. ಏನು ದುಡ್ಡಾ? ನಮ್ಮನ್ನೇನು ಬಿಕಾರಿಗಳು ಅಂದ್ಕೊಂಡಿದ್ಯಾ ನೀನು? ನಮಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಅಂತಾರೆ ಧರ್ಮರಾಜ್. ಅಪ್ಪ, ನನಗೆ ಗೊತ್ತಪ್ಪ ನಿಮಗೆ ಯಾರ ಹತ್ರನೂ ಏನು ಕೇಳೋ ಅಭ್ಯಾಸ ಇಲ್ಲ ಅಂತ, ನಿಮ್ಮ ಸ್ವಾಭಿಮಾನ ಅದಕ್ಕೆ ಬಿಡಲ್ಲ ಅಂತಲೂ ಗೊತ್ತು. ಆದರೆ ನಾನು ನಿಮ್ಮ ಮಗ ಅಪ್ಪ, ಈ ಕಾಲದಲ್ಲಿ ಎಲ್ಲದಕ್ಕೂ ದುಡ್ಡೇ ಇಂಪಾರ್ಟೆಂಟು, ಅದಕ್ಕೆ ದುಡ್ಡು ಕೊಡು ಹೋಗೋಣ ಅಂತ ಬಂದಿರೋದು ನಾನು. ಈ ನಿಮ್ಮ ಮುದ್ದಿನ ಸೊಸೆ ನಂಬ್ಕೊಂಡಿದ್ರೆ ನಿಮ್ಮ ಹೊಟ್ಟೆಗೆ ತಣ್ಣೀರು ಬಟ್ಟೆ ಅಂತ ಚೆನ್ನಾಗಿ ಗೊತ್ತು, ಅದಕ್ಕೆ ನನಗೆ ಇಷ್ಟ ಇಲ್ಲ. ಅದಕ್ಕೆ ಮಗನಾಗಿ ನಾನು ಏನು ಮಾಡಬೇಕು ಅದನ್ನು ಮಾಡೋದಕ್ಕೆ ಇಲ್ಲಿಗೆ ಬಂದಿರೋದು ಅಂತಾನೆ ತಾಂಡವ್. ನೋಡಿ, ನೀವು ಅಂದ್ಕೊಳ್ಳೋ ಹಾಗೆ ಈ ಮನೇಲಿ ಯಾರಿಗೂ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕೊಳ್ಳೋ ಪರಿಸ್ಥಿತಿ ಬರಲ್ಲ, ಅದು ಈ ಭಾಗ್ಯ ಇರುವವರೆಗೂ ಸಾಧ್ಯವಿಲ್ಲ ಅಂತಾಳೆ ಭಾಗ್ಯ. ನೋಡೆ, ನಾನಿರಬೇಕಾದ್ರೆ ನೀನು ಯಾಕೆ ಅವರಿಗೋಸ್ಕರ ಇರಬೇಕು? ಅವ್ರು ಯಾಕೆ ನಿನ್ನ ಮೇಲೆ ಡಿಪೆಂಡ್ ಆಗಬೇಕು? ಅವ್ರು ನನ್ನ ಅಪ್ಪ ಅಮ್ಮ ಅಂತಾನೆ ತಾಂಡವ್. ಹೌದಾ? ಈ ಮನೆ ಬಗ್ಗೆ ಅಪ್ಪ ಅಮ್ಮನ ಬಗ್ಗೆ ಇಷ್ಟೊಂದು ಕಾಳಜಿ ಇರೋರು ಮನೇಲೇ ಇರಬೇಕಾಗಿತ್ತು, ಚೆನ್ನಾಗಿ ಸಂಸಾರ ಮಾಡಿಕೊಂಡು ಅದು ಯಾಕೆ ಬೇರೆಯವರು ಸೆರಗು ಹಿಡ್ಕೊಂಡು ಓಡಿದ್ರು ಅಂತಾಳೆ ಭಾಗ್ಯ. ಭಾಗ್ಯ, ಏನು ಮಾತಾಡ್ತಿದ್ಯಾ? ಅಳಿಯಂದ್ರು ವಾಪಸ್ ಬಂದಿದ್ದಾರೆ ತಾನೆ, ನೀನು ಸುಧಾರಿಸ್ಕೊಂಡು ಮಾತಾಡಿಲ್ಲ ಅಂದರೆ ನಾನು ಸುಮ್ಮನೆ ಇರಲ್ಲ ಅಷ್ಟೇ ಅಂತಾರೆ ಸುನಂದ. ಅಲ್ಲ ಅಮ್ಮ, ಅವತ್ತು ಮಕ್ಕಳನ್ನ ಮನೆಯವರನ್ನೆಲ್ಲ ಬಿಟ್ಟು ಹೊರಟು ಹೋದ್ರಲ್ಲ, ಅವತ್ತು ಯಾಕೆ ಸುಮ್ಮನೆ ಇದ್ದೆ? ಆಗ ಇವರಿಗೆ ಬುದ್ಧಿ ಹೇಳಬೇಕಿತ್ತು. ನಿನ್ನ ಅಳಿಯ ಅನ್ನೋದು ಮರ್ತೋಗಿತ್ತಾ ನಿನಗೆ ಅಂತಾಳೆ ಭಾಗ್ಯ. ಹಲೋ ಮೇಡಮ್, ಅವತ್ತಾಗಿದ್ದಕ್ಕೆಲ್ಲ ಕಾರಣ ನೀನೇ, ನಾನಲ್ಲ. ನನ್ನ ಕೋಪ ಏನಿದ್ರು ನಿನ್ನ ಮೇಲೆ ಹೊರತು ಮನೆಯವ್ರ ಮೇಲಲ್ಲ. ನನಗೆ ಮನೆಯವ್ರ ಮೇಲೆ ತುಂಬ ಕಾಳಜಿ ಇದೆ. ಅವ್ರಿಗೇನು ಮಾಡಬೇಕು ಅದನ್ನೆಲ್ಲ ನಾನು ಮಾಡ್ತೀನಿ. ನಾನಿರುವಾಗ ಯಾರೋ ಮೂರನೇ ಅವಳ ಹತ್ರ ಕೈ ಚಾಚೋದು ನನಗೆ ಬೇಕಾಗಿಲ್ಲ ಅಂತಾನೆ ತಾಂಡವ್. ಬೇಡಪ್ಪ, ನಿನ್ನ ಸಹವಾಸನೇ ಬೇಡ, ನಿನ್ನ ಸಹಾಯನೂ ಬೇಡ. ಅಷ್ಟಕ್ಕೂ ನಮ್ಮ ಜೊತೆ ಇರೋದು ಮೂರನೇವಳಲ್ಲ, ನನ್ನ ಮಗಳು ಭಾಗ್ಯ ಅಂತಾರೆ ಧರ್ಮರಾಜ್. ಅಮ್ಮ ನೀನೇ ಹೇಳಮ್ಮ, ನಾನು ಈ ಮನೆಗೆ ಸಹಾಯ ಮಾಡೋದ್ರಲ್ಲಿ ನನ್ನ ತಪ್ಪೇನಿದೆ ಹೇಳು. ಅಲ್ಲಮ್ಮ, ನಾನು ಇಲ್ಲಿಗೆ ಬಂದು ಕ್ಷಮೆ ಕೇಳಿದ ಮೇಲೂ ಯಾಕಮ್ಮ ನನ್ನ ಹತ್ರ ಸಹಾಯ ತಗೊಳ್ಳೋಕ್ಕೆ ಯೋಚನೆ ಮಾಡ್ತಿದ್ದೀರಾ ಅಂತಾನೆ ತಾಂಡವ್. ನೋಡು ತಾಂಡವ್, ನೀನು ಬಂದಿದ್ದು ಕ್ಷಮೆ ಕೇಳಿದ್ದು ಎಲ್ಲ ಸರಿ, ಆದರೆ ಈಗ ಒಂದು ಕೆಲಸ ಮಾಡಿದೆ ನೋಡು, ಅದು ಸರಿ ಇಲ್ಲ. ನೋಡು ರಜಾ, ಈ ಕ್ಷಣದಲ್ಲಿ ಹೇಳು, ನಾನೆಲ್ಲನೂ ಬಿಟ್ಟು ಬರ್ತೀನಿ ಅಂತ. ನಾವೆಲ್ಲರೂ ನಿನ್ನ ಚೆನ್ನಾಗಿ ನೋಡ್ಕೋತೀವಿ ಕಂದ, ನಿಜವಾಗ್ಲೂ ಕಣೋ ಅಂತಾರೆ ಕುಸುಮ. ಹೌದು ಪಾಪ, ನೀವಿಲ್ಲದೆ ನಮಗೆಲ್ಲ ಇಲ್ಲಿದ್ದರೆ ಖುಷಿ ಅಂತಾನೆ ಗುಂಡಣ್ಣ. ನೀವು ಹೋದ್ಮೇಲೆ ತುಂಬ ಮನೆ ಖಾಲಿ ಖಾಲಿ ಅನ್ನಿಸ್ತಿತ್ತು ಅಂತಾಳೆ ತನ್ವಿ. ಆಗ ತಾಂಡವ್ ಮಂಡಿ ಊರಿ ಅವರಿಬ್ಬರ ಕೈ ಹಿಡ್ಕೊಂಡು, ತನ್ವಿ ತನ್ಮಯ್, ನಾನು ಹೋದಾಗಿಂದ ನಿಮ್ಮಿಬ್ಬರನ್ನ ಎಷ್ಟು ಮಿಸ್ ಮಾಡ್ಕೊಂಡಿದ್ದೀನಿ ಗೊತ್ತಾ ಅಂತಾನೆ. ನಿಜನಾ ಅಂತಾನೆ ಗುಂಡಣ್ಣ. ನಿಜ, ನಾವೆಲ್ಲರೂ ಶಾಪಿಂಗಿಗೆ ಹೋಗದೆ ಎಷ್ಟು ದಿನ ಆಯ್ತಲ್ವಾ, ನಾವೆಲ್ಲರೂ ಶಾಪಿಂಗಿಗೆ ಹೋಗೋಣ, ಪಿಜ್ಜಾ ಬರ್ಗರ್ ಎಲ್ಲ ತಿನ್ನಿಸ್ತೀನಿ, ಓಕೆನಾ ಅಂತಾನೆ ತಾಂಡವ್. ಓಕೆ ಪಪ್ಪ ಅಂತಾನೆ ಗುಂಡ. ತನ್ವಿ, ನೀನು ಕಾಲೇಜಿಗೆ ಅದೇ ಹಳೆ ಬಟ್ಟೆನ ಹಾಕ್ಕೊಂಡು ಹೋಗ್ತಿದ್ಯಾ? ನಾನು ನಿನಗೆ ಒಂದು ವರ್ಷಕ್ಕಾಗುವಷ್ಟು ಬಟ್ಟೆ ಕೊಡಿಸ್ತೀನಿ, ಹೋಗೋಣವಾ ಅಂತಾನೆ ತಾಂಡವ್. ಸರಿ ಪಪ್ಪ ಹೋಗೋಣ ಅಂತಾಳೆ ತನ್ವಿ. ಇವತ್ತು ಫುಲ್ ಡೇ ನಿಮಗೋಸ್ಕರ ಇರ್ತೀನಿ ಅಂತಾನೆ ತಾಂಡವ್. ತನ್ವಿ ಗುಂಡಣ್ಣ ಇಬ್ಬರು ಪಪ್ಪನ ತಪ್ಕೋತಾರೆ. ಈಚೆ ಶ್ರೇಷ್ಠ ಸೀರೆ ಉಟ್ಕೊಂಡು ರೆಡಿಯಾಗಿ ಕನ್ನಡಿ ಮುಂದೆ ನಿಂತ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಾ ಶ್ರೇಷ್ಠ ಅಂತಾಳೆ. ಇವಾಗ ನಾನು ತಾಂಡವ್ ಬಂದ ತಕ್ಷಣ welcome to my life baby, ಇನ್ಮುಂದೆ ನಿನ್ನೆಲ್ಲ ಕಷ್ಟ ಸುಖದಲ್ಲಿ ನಿನ್ನ ಜೊತೆನೇ ಇರ್ತೀನಿ ಬೇಬಿ, I love you ಅಂತ ಬೊಕ್ಕೆನ ಕೊಡಬೇಕು. ಇಷ್ಟು ಹೇಳಿದರೆ ತಾಂಡವ್ ನನ್ನ ತಪ್ಕೊಂಡು I love you ಹನಿ ಅಂತಾನೆ ಅಂತಾಳೆ ಶ್ರೇಷ್ಠ. ತಾಂಡವ್ ಬರೋ ದಾರಿನೇ ಕಾಯ್ತಿರ್ತಾಳೆ. ಈಚೆ ಮಕ್ಕಳು thank you ಪಪ್ಪ, ತುಂಬ ಖುಷಿಯಾಯಿತು ಅಂತಾರೆ. ಸರಿ, ನಿಮಗೆ ಖುಷಿ ಕೊಡೋ ವಿಷಯ ನಾನು ಮಾತಾಡಿದೆ ತಾನೇ, ನನಗೆ ಸಿಕ್ಕಾಪಟ್ಟೆ ಖುಷಿ ಕೊಡೋ ಹೆಲ್ಪ್ ನೀವಿಬ್ಬರು ಮಾಡಬೇಕು ಅಂತಾನೆ ತಾಂಡವ್. ಪಪ್ಪ ಹೇಳಿ ಅದೇನು ಅಂತ ಹೇಳಿ ಮಾಡ್ತೀವಿ ಅಂತಾರೆ ಇಬ್ಬರು. ಇವರೇನೋ ಪ್ರೀ ಪ್ಲ್ಯಾನ್ ಮಾಡಿಕೊಂಡೇ ಬಂದಿದ್ದಾರೆ ಸುಂದ್ರಿ ಅಂತಾಳೆ ಪೂಜಾ. ನೀವೇನು ಹೇಳಬೇಕು ಅಂದರೆ ಇನ್ಮುಂದೆ ಅಮ್ಮನ ಜೊತೆ ಇರಲ್ಲ, ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಬೇಕು, ಅಥವಾ ನೀವಾಗೇ ಅಮ್ಮನ ಮನೆ ಬಿಟ್ಟು ಓಡಿಸಬೇಕು ಅಂತಾನೆ ತಾಂಡವ್. ಆಗ ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಮಕ್ಕಳು ಇಬ್ಬರು ಪಪ್ಪ ಅಂತ ತಾಂಡವನ ದೂಡಿ, ಪಪ್ಪ ಇದೆಲ್ಲ ಮಾಡೋಕ್ಕಾಗಲ್ಲ ಪಪ್ಪ ಅಂತಾರೆ. ಮತ್ತು ಇನ್ಯಾವ ಕರ್ಮಕ್ಕೆ ಎಲ್ಲರೂ ಜೊತೆಗಿರಬೇಕು ಅಂದಿದ್ದು ಅಂತಾನೆ ತಾಂಡವ್. ಜೊತೆಲಿರಬೇಕು ಅಂದರೆ ನಾವೆಲ್ಲ ಅಮ್ಮನ ಸೇರಿಕೊಂಡೇ ಹೇಳಿದ್ದು ಅಂತಾಳೆ ತನ್ವಿ. ಅಮ್ಮನ ಬಿಟ್ಟು ನಾನು ಯಾರ ಜೊತೆನೂ ಇರಲ್ಲ.
ನನ್ನ ನೀನು ಹೊರಗಡೆ ಕರ್ಕೊಂಡು ಹೋಗೋದು ಬೇಡ ಅಂತ ಗುಂಡಣ್ಣ ಹೇಳ್ತಾನೆ. ಇಬ್ಬರು ಬಂದು ಅಮ್ಮನ ತಪ್ಕೋತಾರೆ. ನೀವು ಬೇಡ, ನಿಮ್ಮ ಶಾಪಿಂಗು ಬೇಡ, ಅಮ್ಮ ಇದ್ದರೆ ಸಾಕು ಅಂತಾಳೆ ತನ್ವಿ. ಹಾಗಿದ್ರೆ ನಿಮಗೆ ನಿಮ್ಮ ಪಪ್ಪನ ಜೊತೆ ಹೊರಗಡೆ ಹೋಗೋದು ಇಂಪಾರ್ಟೆಂಟ್ ಅಲ್ಲ ಅಲ್ವಾ ಅಂತಾನೆ ತಾಂಡವ್. ಅಲ್ಲ, ಅಮ್ಮನೇ ಇಂಪಾರ್ಟೆಂಟ್ ನಮಗೆ ಅಂತಾಳೆ ತನ್ವಿ. ಛೇ, ಇದೆಲ್ಲ ಬೇಕಾಗಿತ್ತ ನನಗೆ? ನನಗೆ ಯಾಕೋ ಇದೆಲ್ಲ ಸರಿ ಕಾಣ್ತಿಲ್ಲ ಅಂತ ಅಳ್ತಾರೆ ಸುನಂದ. ಈಗ ಅರ್ಥ ಆಯ್ತಾ ನಿಮಗೆ ಅಂತ ಪೂಜಾ ಸುಂದ್ರಿ ಕೇಳ್ತಾರೆ. ತಾಂಡವ್ ಇಲ್ಲಿಗೆ ಬಂದಿದ್ದಾನೆ ಅಂದರೆ ಶ್ರೇಷ್ಠನ ಜೊತೆ ಮನಸ್ತಾಪ ಆಗಿರುತ್ತೆ, ನಾವು ಈ ಅವಕಾಶನ ಉಪಯೋಗಿಸ್ಬೇಕು ಅಂತಾರೆ ಸುನಂದ. ಅಮ್ಮ ಏನಾಗಿದೆ ನಿನಗೆ, ಏನೇನೋ ಎಡವಟ್ಟು ಮಾಡಬೇಡ ಅಂತಾಳೆ ಪೂಜಾ. ನೀನು ಸುಮ್ಮನಿರು ಅಂತಾರೆ ಸುನಂದ. ಸರಿ, ನಿಮ್ಮ ಅಮ್ಮನ ಜೊತೆಗೆ ಹೋಗಿ, ಅವಳ ಜೊತೆ ಇದ್ದು ಗತಿ ಇಲ್ಲದೆ ಇರೋ ಥರ ಆಗುತ್ತಲ್ಲ, ಆಗ ನನ್ನ ಹತ್ರನೇ ಓಡಿ ಬರ್ತೀರಾ ಅಂತಾನೆ ತಾಂಡವ್. ಇಲ್ಲ ಪಪ್ಪ, ನಮ್ಮಮ್ಮ ನಮಗೇನು ಬೇಕು ಎಲ್ಲನೂ ಕೊಡಿಸ್ತಾಳೆ ಅಂತಾರೆ ಮಕ್ಕಳು. ನೀವೆಲ್ಲರೂ ಭಾಗ್ಯನ ನಂಬ್ಕೊಂಡಿದ್ದೀರಲ್ಲ, ಒಂದಿನ ಊಟ ಇಲ್ಲದೆ ಇರೋ ಗತಿ ಬರುತ್ತೆ, ಆವಾಗ ನನ್ನ ಹತ್ರನೇ ಓಡಿ ಬರ್ತೀರಾ ಅಂತಾನೆ ತಾಂಡವ್. ಸಾಕು ನಿಲ್ಲಿಸ್ತೀರಾ, ಪದೇ ಪದೇ ಅದನ್ನೇ ಯಾಕೆ ಹೇಳ್ತೀರಾ? ನಾನಾಗಲೇ ಹೇಳ್ದೆ ತಾನೇ, ಈ ಭಾಗ್ಯ ಜೀವಂತ ಇರೋವರೆಗೂ ಈ ಮನೇಲಿ ಯಾರೂ ಹಸ್ಕೊಂಡು ಮಲಗಲ್ಲ ಅಂತಾಳೆ ಭಾಗ್ಯ. ತಾಂಡವ್, ನಮಗೆ ಯಾವತ್ತಿದ್ರೂ ಭಾಗ್ಯನೇ ಮುಖ್ಯ, ಭಾಗ್ಯನ ನಮ್ಮಿಂದ ದೂರ ಮಾಡೋಕೆ ಯಾರಿಂದಲೂ ಸಾಧ್ಯ ಇಲ್ಲ, ಅದೇನು ತಗೊಳ್ಳೋಕೆ ಅಂತ ಬಂದಿದೆಯಲ್ಲ ತಗೊಂಡು ಹೋಗ್ತಿರು ಅಂತಾರೆ ಧರ್ಮರಾಜ್. ತಾಂಡವ್ ಒಳಗೆ ಹೋಗ್ತಾನೆ. ರೂಮಲ್ಲಿರೋ ಬಟ್ಟೆನೆಲ್ಲ ಬ್ಯಾಗಿಗೆ ಹಾಕ್ತಾನೆ. ಮಾಡಿ ಮಾಡಿ ಅವಳನ್ನೇ ಸಪೋರ್ಟ್ ಮಾಡಿ, ಈ ಅವಮಾನ ನನಗೆ ಆಗಬೇಕಾದ್ದೆ ಅಂತ ID ಕಾರ್ಡನ್ನು ಹುಡುಕ್ತಾ, ಎಲ್ಲಿಟ್ಟೆ ID card ಅಂತ ನನಗೊತ್ತು, ಆ ಎಮ್ಮೆನೇ ಎಲ್ಲೋ ಬಚ್ಚಿಟ್ಟಿದ್ದಾಳೆ, ನಾನು ಹೋಗಿ ಕೇಳಲಿ ಅಂತ ಹೀಗೆ ಮಾಡಿದ್ದಾಳೆ, ನಾನು ಕೇಳಲ್ಲ ಅಂತಿರುವಾಗ ಭಾಗ್ಯ ಅಲ್ಲಿ ಹೋಗ್ತಿರೋದನ್ನು ನೋಡಿ ಏಯ್ ಕತ್ತೆ ಅಂತಾನೆ. ಆದರೆ ಭಾಗ್ಯ ನೋಡಲ್ಲ. ಭಾಗ್ಯ ಅಂತಾನೆ. ಆಗ ಭಾಗ್ಯ ಬಂದು ಏನು ಕರೆದಿದ್ದು ಅಂತಾಳೆ. ನನ್ನ ID card ಎಲ್ಲಿ ಅಂತಾನೆ. ನನಗೆ ಗೊತ್ತಿಲ್ಲ ಅಂತಾಳೆ ಭಾಗ್ಯ. ಸುಮ್ಮನೆ ನನ್ನ ID card ಕೊಡು ಅಂತಾನೆ. ಅಲ್ಲೇ ಇರೋ ID ಕಾರ್ಡನ್ನು ತಾಂಡವ್ ಕೈಗೆ ಇಡ್ತಾಳೆ ಭಾಗ್ಯ. ಮನೆಯವರೆಲ್ಲ ನಿನಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಮೆರೀತೀಯ ಮೆರಿ ಅಂತಾನೆ ತಾಂಡವ್. ಮೆರಿತೀನಿ, ಈ ಮನೆಯವರು ಎಲ್ಲಿ ತನಕ ನನ್ನ ಕೈ ಬಿಡೋಲ್ಲೋ ಅಲ್ಲಿ ತನಕ ಮೆರೀತಾನೆ ಇರ್ತೀನಿ ಅಂತಾಳೆ ಭಾಗ್ಯ. ಕಾಲಚಕ್ರದಲ್ಲಿ ಇವತ್ತು ನೀನು ಮೇಲಿದ್ಯಾ, ಒಂದಲ್ಲ ಒಂದಿನ ಕೆಳಗೆ ಬರ್ತೀಯಾ, ನಾನು ಮೇಲಿರ್ತೀನಿ. ಈಗ ನಾನಿದ್ದೀನಲ್ಲ ಮನೆಯಿಂದ ಆಚೆ, ಆ ಜಾಗ ನಿಂದಾಗುತ್ತೆ, ಈ ಜಾಗ ನಂದಾಗುತ್ತೆ ಅಂತಾನೆ ತಾಂಡವ್. ಹೋ, ಆಲ್ the best ಅಂತಾಳೆ ಭಾಗ್ಯ. ನಿನ್ನ ಈ ಮನೆಯಿಂದ ದೂರ ಮಾಡಲಿಲ್ಲ ಅಂದರೆ ನನ್ನ ಹೆಸರು ತಾಂಡವ್ ಸೂರ್ಯವಂಶಿನೇ ಅಲ್ಲ ಅಂತಾನೆ ತಾಂಡವ್. ಹಾಗಿದ್ರೆ ಹೆಸರನ್ನು ಚೇಂಜ್ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿ ಅಂತ ಭಾಗ್ಯ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.